I P L twenty twenty six ನಲ್ಲಿ ಬಿಗ್ ಟ್ರೇಡ್ ಬಗ್ಗೆ ಅಪ್ಡೇಟ್ ಕ್ಲಾರಿಟಿ ಕೊಡ್ತೀನಿ, ಆದ್ರೆ ಕೇರ್ಫುಲ್ ಆಗಿ ಕೇಳಿ. ಸೊ ಏನಪ್ಪಾ ಅಂದ್ರೆ, ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ I P L fans ವಿಡಿಯೋನ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ I P L ನ ಪ್ರತಿಯೊಂದು ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ಸೊ ನಿನ್ನೆ ಒಂದು ಅಫಿಷಿಯಲ್ ಆಗಿ ಒಂದು ಕ್ಲಾರಿಟಿ ಬಂದಿದೆ. I P L twenty twenty six ಅಲ್ಲಿ ಒಂದು ಬಿಗ್ ಟ್ರೇಡ್ ಆಗ್ತಾ ಇದೆ. ಅದು ಯಾವ ರೀತಿಯಪ್ಪ ಅಂದ್ರೆ, ಪ್ಲೇಯರ್ ಟು ಪ್ಲೇಯರ್ ಸ್ವ್ಯಾಪ್ ಮಾಡ್ತಾ ಇದ್ದಾರೆ. ಅಂದ್ರೆ ಬಿಗ್ ಪ್ಲೇಯರ್ಸ್ ಅಂದ್ರೆ ಕ್ಲಾರಿಟಿ ಕೊಟ್ಟಿಲ್ಲ, ಯಾವ ಟೀಮ್ ಇಂದ ಯಾವ ಪ್ಲೇಯರ್ ಯಾವ ಟೀಮ್ಗೆ ಹೋಗ್ತಾ ಇದ್ದಾರೆ ಅಂತೇಳಿ ಕ್ಲಾರಿಟಿ ಇಲ್ಲ. ಬಟ್ ರಿಪೋರ್ಟ್ ಮತ್ತು ಅಫಿಷಿಯಲ್ ಅಪ್ಡೇಟ್ ಏನಪ್ಪ ಅಂದ್ರೆ, ಒಂದು ಬಿಗ್ ಟ್ರೇಡ್ ಸ್ವ್ಯಾಪ್ ಆಗ್ತಾ ಇದೆ ಅಂತೇಳಿ ಬಿಗ್ ಅಪ್ಡೇಟ್. ನನ್ನ ಪ್ರಕಾರ ಈಗ ನಾವು ಥಿಂಕ್ ಮಾಡಿದ್ರೆ ಡೆಫಿನೆಟ್ ಆಗಿ ಅಲ್ಲಿ ಸಂಜು ಸ್ಯಾಮ್ಸನ್ ಅಲ್ಲಿ ಮಾತ್ರ ಅವರು ಆಪ್ಷನ್ ಇರೋದು. ಯಾಕೆಂದ್ರೆ ಸಂಜು ಸ್ಯಾಮ್ಸನ್ ಆರ್ ಆರ್ ಟೀಮಿಂದ ಅವರು ಮಿನಿ ಆಕ್ಷನ್ಗೆ ಹೋಗ್ತಾ ಇದ್ದಾರೆ. ಡೆಫಿನೆಟ್ ಆಗಿ ಅವರು ಒಂದು ಆಪ್ಷನ್ ಇದೆ. ರಿಪೋರ್ಟ್ ನ ಪ್ರಕಾರ ಡಿ ಸಿ ಮ್ಯಾನೇಜ್ಮೆಂಟ್ ಸಂಜು ಸ್ಯಾಮ್ಸನ್ಗೆ ಟ್ರೇಡ್ ಮಾಡ್ತಿರುವಂತಹ ಒಂದು ಅಪ್ಡೇಟ್ ಅನ್ನು ಆಲ್ರೆಡಿ ಕೊಟ್ಟಿದ್ದೀನಿ. ಆದ್ರೆ ಯಾವುದೇ ರೀತಿಯಾದ ಕ್ಲಾರಿಟಿ ಇಲ್ಲ, ಯಾರು ಯಾವ ಟೀಮ್ಗೆ ಟ್ರೇಡ್ ಆಗುತ್ತಾ ಇದ್ದಾರೆ ಅಂತೇಳಿ. ಜಸ್ಟ್ ಅಪ್ಡೇಟ್ ಏನಪ್ಪ ಅಂದ್ರೆ, ಎರಡು ಬಿಗ್ ಪ್ಲೇಯರ್ಸ್ ಸ್ವ್ಯಾಪ್ ಆಗ್ತಾ ಇದಾರೆ, ಆ ಟೀಮ್ ಇಂದ ಆ ಟೀಮ್ಗೆ, ಆ ಟೀಮ್ ಇಂದ ಈ ಟೀಮ್ಗೆ ಅಂತೇಳಿ. ಬಟ್ ಯಾವ ಪ್ಲೇಯರ್ ಕ್ಲಾರಿಟಿ ಇಲ್ಲ. ಬಟ್ ನನ್ನ ಪ್ರಕಾರ ಸಂಜು ಸ್ಯಾಮ್ಸನ್ ಡಿ ಸಿಗೆ ಹೋಗ್ಬೋದು, ಡಿ ಸಿ ಇಂದ ಕೆ ಎಲ್ ರಾಹುಲ್ ಆರ್ ಆರ್ ಗೆ ಹೋಗುವಂತಹ ಎಲ್ಲಾ ಚಾನ್ಸ್ ಇದೆ. ಯಾಕೆಂದ್ರೆ ಇದು ಕ್ಯಾಶ್ ಇಲ್ಲ, player to player exchange. So ಆ ಒಂದು ರೀಸನ್ ಮೇಲೆ ಸಂಜು ಸ್ಯಾಮ್ಸನ್ ಡಿ ಸಿ ಹೋದ್ರೆ ಡಿ ಸಿ ಇಂದ ಆಬ್ವಿಯಸ್ಲಿ ಕೆ ಎಲ್ ರಾಹುಲ್ ಆರ್ ಆರ್ ಗೆ ಹೋಗ್ಬೇಕಾಗುತ್ತೆ. ಬಟ್ ಗೊತ್ತಿಲ್ಲ ಯಾವ ಎಕ್ಸಾಕ್ಟ್ಲಿ ಪ್ಲೇಯರ್ಸ್ ಅಂತೇಳಿ. May be C S K team ಆಗಿರ್ಬೋದು. ಸಿ ಎಸ್ ಕೆ ಗೆ ಸಂಜು ಸ್ಯಾಮ್ಸನ್ ಟ್ರೇಡ್ ಆದ್ರೆ ಸಿ ಎಸ್ ಕೆ ಇಂದ ಯಾವ ಬಿಗ್ ಪ್ಲೇಯರ್ ಆರ್ ಆರ್ ಗೆ ಹೋಗ್ತಾ ಇದ್ದಾರೆ? Very very interesting. May be Mumbai Indians ಆಗಿರ್ಬೋದು ಅಥವಾ ಕೆ ಕೆ ಆರ್ ಸಹ ಆಗಿರ್ಬೋದು ಮತ್ತು ಆರ್ ಸಿ ಬಿ ಸಹ ಆಗಿರ್ಬೋದು. ಯಾಕೆಂದ್ರೆ ನಮಗಿಲ್ಲಿ ಒಂದು ಹಂಡ್ರೆಡ್ ಪರ್ಸೆಂಟ್ ಕ್ಲಾರಿಟಿ ಇಲ್ಲ ಯಾವ ಪ್ಲೇಯರು ಸ್ವ್ಯಾಪ್ ಆಗುತ್ತದೆ ಅಂತೇಳಿ. ಜಸ್ಟ್ ಬಿಗ್ ಪ್ಲೇಯರ್ಸ್ ಸ್ವ್ಯಾಪ್ ಆಗ್ತದೆ ಅಂತೇಳಿ ಅಪ್ಡೇಟ್ ಇದೆ. ಬಟ್ ನಮಗೆ ಒಂದು ಕ್ಲಾರಿಟಿ ಬರುತ್ತೆ, ಅದು ನವೆಂಬರ್ ಹದಿನೈದಕ್ಕೆ ಒಂದು ಕ್ಲಿಯರ್ ಕಟ್ ಆಗಿ ಇನ್ಫಾರ್ಮೇಶನ್ ಬರುತ್ತೆ. ಬಟ್ ಇಂಟ್ರೆಸ್ಟಿಂಗ್, ಹಾಗಾದ್ರೆ ಯಾರಪ್ಪ ಅಂತ ಎರಡು ಬಿಗ್ ಪ್ಲೇಯರ್ಸು ಸ್ವ್ಯಾಪ್ ಆಗ್ತಾ ಇರೋದ್ರಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಇದೆ. ಬಟ್ ಡೆಫಿನೆಟ್ ಆಗಿ ಇದರಲ್ಲಿ ಸಂಜು ಸ್ಯಾಮ್ಸನ್ ಪಕ್ಕ ಇರ್ತಾರೆ. ಬಟ್ ಸಂಜು ಸ್ಯಾಮ್ಸನ್ ಯಾವ ಟೀಮ್ಗೆ ಹೋಗ್ತಾರೆ, ಯಾವ ಟೀಮಿಂದ ಯಾವ ಪ್ಲೇಯರ್ ಆರ್ ಆರ್ಗೆ ಬರ್ತಿದ್ದಾರೆ, ಅದು ವೆರಿ ವೆರಿ ಇಂಟ್ರೆಸ್ಟಿಂಗ್ ಪಾಯಿಂಟ್. ಇದಕ್ಕಿಂತ ಬೇರೆ ಪ್ಲೇಯರು ಟ್ರೇಡ್ ಹೋದ್ರೆ ಆದ್ರಪ್ಪ ನಾವಲ್ಲಿ ಸರ್ಪ್ರೈಸ್ ಆಗುವಂತಹ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಈ ಒಂದು I P L ಅಲ್ಲಿ ಏನ್ ಬೇಕಾದ್ರೂ ಆಗಬಹುದು ಗುರು. ಜಸ್ಟ್ ವೇಟ್ ಮಾಡಮ್ಮ. ಸೊ ಪ್ರತಿಯೊಬ್ಬ I P L fans ನೀವೇನಂತೀರಾ? ಎರಡು ಬಿಗ್ ಪ್ಲೇಯರ್ಸ್ ಸ್ವ್ಯಾಪ್ ಆಗಿದ್ರೆ ನಿಮ್ಮ ಪ್ರ- ನಿಮ್ಮ ಪ್ರಕಾರ ಯಾರಾಗಬಹುದು, ಯಾವ ಟೀಮಿಂದ ಯಾವ ಟೀಮ್ಗೆ ಹೋಗ್ತಾ ಇದ್ದಾರೆ ಮತ್ತು ಆ ಟೀಮಿಂದ ಈ ಟೀಮ್ಗೆ ಯಾರು ಬರಬಹುದು? ಕಮೆಂಟ್ಸ್ ಮಾಡಿ ಬಿಡಮ್ಮ. ಯಾರೆಲ್ಲ I P L fans ಯಾವ ರೀತಿ ಕಮೆಂಟ್ಸ್ ಮಾಡ್ತಾರೆ ಅಂತೇಳಿ. ಮೇ ಬಿ ನಿಮ್ಮ ಪ್ರೆಡಿಕ್ಷನ್ ನವೆಂಬರ್ ಹದಿನೈದಕ್ಕೆ ರೈಟ್ ಆಗಬಹುದು. ನೆಕ್ಸ್ಟ್ ಅಪ್ಡೇಟ್ ಹೆಜಲ್ವುಡ್ ಅವರ ಬಗ್ಗೆ. ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪ ಅಂದ್ರೆ, Hazlewood last I P L twenty twenty one ಆ ಒಂದು ಟೂರ್ನಮೆಂಟ್ ಅಲ್ಲಿ ಸಿ ಎಸ್ ಕೆ ಪರ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ರು. But still C S K management ಮಾಡಿದ್ರು ಮಾಡಿದ್ದೇನಪ್ಪ ಅಂದ್ರೆ I P L twenty twenty two ಆ ಒಂದು ಮೆಗಾ ಆಕ್ಷನ್ ಮುಂಚೆ ಅವರಿಗೆ ಬಿಟ್ಟು ದೊಡ್ಡ ತಪ್ಪು ಮಾಡಿದ್ರು. ಅವರ ಪ್ಲೇಸ್ಗೆ ಮತೇಶ ಪತಿರನಿಗೆ ಬೈ ಮಾಡಿದ್ರು. ಬಟ್ ಈಗ ಏನಪ್ಪಾ ಅಂದ್ರೆ ಹೆಜಲ್ವುಡ್ ಇರುವಂತಹ ಫಾರ್ಮ್ ನೋಡ್ತಿದ್ರಪ್ಪ ಅಂದ್ರೆ ಪ್ರತಿಯೊಬ್ಬ ಸಿ ಎಸ್ ಕೆ ಫ್ಯಾನ್ಸ್ಗೆ ಮೈಂಡ್ ಬ್ಲಾಕ್ ಆಗ್ತದೆ. ಆ ತರ ಕೆರಿಯರ್ ಪೀಕ್ ಅಲ್ಲಿ ಹೆಜಲ್ವುಡ್ ಇದ್ದಾರೆ. ರೀಸೆಂಟ್ ಫಾರ್ಮ್ ನೋಡ್ತಿರ್ಬೋದು ನೀವು, ಯಾವ ರೀತಿ ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ಈ ಒಂದು ಟಿ ಟ್ವೆಂಟಿ ಸೀರೀಸ್ ಅಲ್ಲಿ ಯಾವ ರೀತಿ ಬಾಲಿಂಗ್ ಪರ್ಫಾರ್ಮೆನ್ಸ್ ನ ಕೊಡ್ತದೆ ಅಂತೇಳಿ. ಅವರ ಬಾಲ್ ಟಚ್ ಮಾಡೋಕೆ ಆಗ್ತಾ ಇಲ್ಲ. ಸೊ ಈ ಒಂದು ಪರ್ಫಾರ್ಮೆನ್ಸ್ ಬಗ್ಗೆ ಸಾಕಷ್ಟು C S K fans disappointment ಆಗ್ತಾ ಇದ್ದಾರೆ. ಯಾಕೆ ನಮ್ಮ ಸಿ ಎಸ್ ಕೆ ಮ್ಯಾನೇಜ್ಮೆಂಟ್ ಹೆಜಲ್ವುಡ್ಗೆ ಬೈ ಮಾಡಿಲ್ಲ ಅಂತೇಳಿ ಈಗ ಈಗ ಡಿಸ್ಕಷನ್ ಮಾಡ್ತಿದ್ದಾರೆ. ಅದೇನಾಗ್ಲಿ, R C B management last mega auction ಅಲ್ಲಿ ಹೆಜಲ್ವುಡ್ಗೆ ಹನ್ನೆರಡು ಪಾಯಿಂಟ್ ಐದು ಕೋಟಿ ಕೊಟ್ಟು ಬೈ ಮಾಡಿದ್ರು. ಆ ಪ್ರೈಸ್ಗೆ ಹೆಜಲ್ವುಡ್ ನ್ಯಾಯ ಮಾಡಿದರೆ. ಆ ಪ್ರೈಸ್ಗೆ ತಕ್ಕಂಗೆ ಫ್ಯಾಂಟಾಸ್ಟಿಕ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ, ಸ್ಟ್ಯಾಂಡ್ ಔಟ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. R C B last I P L ಅಲ್ಲಿ ಚಾಂಪಿಯನ್ ಆಗಿದೆ ಅಂದ್ರೆ ಅದಕ್ಕೆ one of the main pillar Josh Hazlewood ಅವರ ಫ್ಯಾಂಟಾಸ್ಟಿಕ್ ಪರ್ಫಾರ್ಮೆನ್ಸ್. ಸೊ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ನೀವೇನಂತೀರಾ? ಜಾಶ್ ಹೆಜಲ್ವುಡ್ಗೆ next I P L twenty twenty six ಆ ಒಂದು ಮಿನಿ ಆಕ್ಷನ್ ಅಲ್ಲಿ ರಿಟೈನ್ ಮಾಡ್ಬೇಕಾ ಅಥವಾ ರಿಲೀಸ್ ಮಾಡ್ಬೇಕಾ? ಸೊ ಯಾಕೆ ಈ ಒಂದು ಕ್ವಶನ್ ಕೇಳ್ತೀನಿ ಅಂದ್ರೆ, ಯಾರೊಬ್ರು ಮೊನ್ನೆ R C B fan comment ಮಾಡಿದ್ರು. ಏನಪ್ಪಾ ಅಂದ್ರೆ ಜಾಶ್ ಹೆಜಲ್ವುಡ್ನ ಬಿಟ್ಕೇಸಿ ಅವರ ಪ್ಲೇಸ್ ಅಲ್ಲಿ ಟ್ರೆಂಟ್ ಬೋಲ್ಟ್ಗೆ R C B management buy ಮಾಡಬೇಕು ಅಂತೇಳಿ. ಇಂಟ್ರೆಸ್ಟಿಂಗ್ ಅಲ್ವಾ? So R C B fans ನೀವೇನಂತಾರೆ ಈ ಒಂದು ಕ್ವಶನ್ಗೆ? ನಿಮ್ಮ ಆನ್ಸರ್ ಅನ್ನು ಕಮೆಂಟ್ ಮಾಡಿ. ಬಟ್ ನನ್ನ ಪ್ರಕಾರ ಯಾರು ಆ ಕಮೆಂಟ್ ಮಾಡಿದ್ರು ಅವರಿಗೆ ಹಂಡ್ರೆಡ್ ಪರ್ಸೆಂಟ್ ಕ್ರಿಕೆಟ್ ನಾಲೆಜ್ ಇಲ್ಲ ಅಂತೇಳಿ ನನ್ನ ವ್ಯೂ. ಸೊ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ನೀವೇನಂತೀರ? ಹೆಜಲ್ವುಡ್ಗೆ ರಿಲೀಸಾ ಅಥವಾ ರಿಟರ್ನ್? ಕಮೆಂಟ್ ಮಾಡಿ. I P L ಫ್ಯಾನ್ಸ್ಗೆ ಒಂದು ರಿಕ್ವೆಸ್ಟ್ ಏನಪ್ಪ ಅಂದ್ರೆ, ಇನ್ನು ಯಾರು ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿಲ್ಲ, ಈಗಲೇ ಜಾಯ್ನ್ ಆಗಿ. ಯಾಕೆಂದ್ರೆ I P L twenty twenty six retention deadline ಬರ್ತದೆ ಮತ್ತು ಮಿನಿ ಆಕ್ಷನ್ ಸಹ ಬರ್ತದೆ. ಸೊ ಫಾಸ್ಟ್ ಆಗಿ I P L ಬಗ್ಗೆ ವಿತ್ ಇನ್ ಸೆಕೆಂಡ್ ಅಪ್ಡೇಟ್ಸ್ ನ ಕೊಡ್ತಾ ಇದ್ದೇನೆ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ. ಸೊ ಈಗಲೇ ಬೇಗ ಬೇಗ I P L fans Telegram ಗ್ರೂಪಿಗೆ join ಆಗಿ. ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡ್ತೀನಿ, ಈಗಲೇ ಹೋಗಿ ಬೇಗ ಬೇಗ ಜಾಯ್ನ್ ಆಗಿ. ಸೊ ಈ ಒಂದು ಅಪ್ಡೇಟ್ ಅಲ್ಲಿ ಏನೇ ನೋಡಿದ್ರು ಪ್ರತಿಯೊಬ್ಬ I P L fans ನಿಮ್ಮ ಕ್ವಶನ್ ಕಮೆಂಟ್ ಮಾಡಿ, ನಿಮ್ಮೆಲ್ಲ ಕ್ವಶನ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.